ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವಿವತ್ತ ಇಲ್ಲಿ ಬಿಜಾಪುರದಾಗ ಜಾತ್ರೆಗೆ ಬಂದೀವಿ, ಸಿದ್ದೇಶ್ವರ ಜಾತ್ರೆಗೆ. ನಾನು ನಮ್ಮ ದೋಸ್ತರು ಇಲ್ಲಿ ಏನೇನು ಮಾಡ್ತೀವಿ, ಯಾವ ರೀತಿ ಮಜಾ ಮಾಡ್ತೀವಿ ಅಂತೇಳಿ ಎಲ್ಲ ಈ ಬ್ಲಾಗ್ನಾಗ ಇರ್ತದ. ನೋಡ್ರಿ, ಎಂಜಾಯ್ ಮಾಡ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಕಂಟೆಂಟ್ ಅಂತೂ ಫುಲ್ ಮಸ್ತ್ ಇರ್ತದ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೋಡಿಲ್ಲಿ, 1 ರೂಪಾಯಿ ಕಡ್ಡಿ ಬ್ಯಾಗ್ ಬಂದು ಕರ್ಸಕತ್ತಾನ ಅಣ್ಣ. ಫುಲ್ ಖುಷಿ, ಫುಲ್ ಎಂಜಾಯ್ ಮಾಡಕತ್ತಾರ ಎಲ್ಲರೂ. ಫುಲ್ ಜಾತ್ರೆ ಗೀತ್ರಿ ಎಲ್ಲ ಮಸ್ತ್ ಬಂದವ್ ನೋಡ್ರಿ. ಬರ್ರಿ, ನೀವು ಮನ್ಯಾಗ ಕೂತ್ ಏನ್ ಮಾಡ್ತೀರಿ? ಬರ್ರಿ, ಜಾತ್ರೆ ನೋಡ್ರಿ, ಫುಲ್ ಜಾತ್ರೆ ಜಾತ್ರೆ ಮಾಡ್ರಿ ಎಲ್ಲ. ನಾವ್ ಏನ್ರ ಜಾತ್ರೆ ಒಳಗೆ ಏನ್ರ ತೊಗೋಬೇಕಂತ ಮಾಡೀವಿ, ಏನ್ ತೋತೀವಿ ಅದೆಲ್ಲ ನಿಮಗೆ ಈ ಬ್ಲಾಗ್ನಾಗ ಇರ್ತದ, ಬರ್ರಿ ತೋರಿಸ್ತೀನಿ. ಅಂದ್ರ ಪಬ್ಲಿಕ್ನಾಗ ಬ್ಲಾಗ್ ಅತ್ ಮಾಡ್ಬೇಕಂದ್ರ ಭಾಳ ಭಯ ಪಡ್ತಾರ ಕೆಲವೊಂದ್ ಜನ.
ಬರೀ ಡೌಗಳು, ಬರೀ ಡೌಗಳು.
ಕೆಲವೊಂದ್ ಜನ ಯಾಕೆ ನಾನೇ ಭಯ ಪಡ್ತೀನಿ ಅಂದ್ರ, ಏನ್ರಿ ಎಲ್ಲರೂ ಸೈಡಿಗೆ ಎಲ್ಲ ಇರ್ತಾರ, ಏನ್ರಿ ಅನ್ಕೋತಾರ ಅಂತೇಳಿ ನಾವು ಏನೂ ಮಾತಾಡಲ್ಲ. ಈಗ ನಾನು ಹಂಗೆ ಅನ್ಕೊಂಡಿದ್ದೆ. ಆಮೇಲೆ ಒಂದ್ ಸ್ವಲ್ಪ ಧೈರ್ಯ, ನಮ್ಮ ದೋಸ್ತರು ಧೈರ್ಯ ತಗೊಂಡು ಮಾತಾಡು ಅಂದ್ರೆ ನೀ ಬ್ಲಾಗ್ ಹ್ಯಾಂಗ್ ಮಾಡ್ತೈತೆ ನನಗೆ ಅಸಹ್ಯ ಮಾಡಿದ್ರು. ಅದಕ್ಕೆ ನಾ ಈಗ ಮಾತಾಡಕತ್ತೀನಿ ಎಲ್ಲರೂ ಜನರ ಮುಂದೆ. ಅಂದ್ರು ಧೈರ್ಯ ಬೇಕು, ಎಲ್ಲರೂ ನಮಗೆ ನೋಡ್ತಾರೆ ಏನ್ರಿ ಒಂದು ಮಾತಾಡ್ಬೇಕಂದ್ರ. ಈಗ ನಾವು ಏನು ಮಾತಾಡ ಹೊಂಟಿವಿ ಅಂದ್ರೆ ಇವ ಏನಪ್ಪ ಹಿಂಗೆ ಹೊಂಟವನ್ಲತ್ತೆ ಮಾತಾಡ್ತಾರ. ಆದರೂ ಜಾತ್ರೆ ಒಂದು ಸ್ವಲ್ಪ ಚಲೋ ಅದ್ರಿ, ಇದ್ರ ಫುಲ್ ಎಂಜಾಯ್ ಮಾಡ್ಬೋದು. ನಾವು ಚಸ್ಮಾ ನೋಡಕ್ ಬಂದೀವ್ರಿ ಇಲ್ಲಿ ಸುಮ್ಮ. ಆದ್ರೆ ಚಸ್ಮಾ ತಗೊಳಲ್ಲ, ಆದ್ರೂ ಸುಮ್ಮ ನೋಡ್ತೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದೇ ನೋಡ್ರಿ ಬಿಜಾಪುರ ಶ್ರೀ ಸಿದ್ದೇಶ್ವರ ದೇವಾಲಯ. ಈ ದೇವಸ್ಥಾನದ್ದೇ ಜಾತ್ರೆ ಇದು. ಎಲ್ಲ ಜಾತ್ರೆ ಗೀತ್ರಿ ಎಲ್ಲ ಫುಲ್ ಮಸ್ತ್ ಅದ್ರಿ. ಜಾತ್ರೆ ಒಳಗೆ ಏನೇನು ತೊಗೋಬೇಕಾಗಿತ್ತು ಏನ್ರಿ ಇಲ್ಲ ಅಂತ ಎಲ್ಲರೂ ಬರ್ರಿ. ನಾವು ಎಲ್ಲರೂ ಬಂದೀವಿ, ನಾನು ನಮ್ಮ ಫ್ರೆಂಡ್ಸ್ ಅತ್ ಎಲ್ಲರೂ. ಗುಡಿ ಮುಂದೆ ನಿಂತು ಫೋಟೋ ತಗೊಳ್ಳೋದು, ರೀಲ್ಸ್ ಮಾಡೋದು ಮಾಡ್ಲಿಕತ್ತಾರ. ನಾವೀಗ ಸಿದ್ದೇಶ್ವರ ಗುಡಿ ಒಳಗೆ ಹೊಂಟಿವಿ, ದೇವ್ರ ದರ್ಶನ ತಗೋಬೇಕಂತೇಳಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ. ನಮ್ಮ ಆನಂದ ನಾವೆಲ್ಲರೂ ಕೂಡಿದು ಏನದಾರ ಇದಕ್ಕೆ? ಇದಕ್ಕೆ ಏನತ್ತಾರ ಬೈ? ಇದಕ್ಕೆ ಏನತ್ತಾರ? ಬಟಾಟಾ ಚಿಪ್ಸ್ ಅದ್ ನೋಡಪ್ಪ, ನನಗೆ ಗೊತ್ತಿಲ್ಲ, ಗೊತ್ತಿರ್ಲಾರ ತಿನ್ಲಿಕತ್ತೀನಿ. ಏನಂದಿ?
Potato twister.
ನಮ್ಮ ಆನಂದ್ ಬೈ ಏನಂದ ಅದೇ ನೋಡ್ರಿ ಇದು. ನನಗೆ ಗೊತ್ತಿಲ್ಲ ಇದು, ಯಾಕಂದ್ರೆ ಒಂದು ಸಲ ತಿಂದಿಲ್ಲ ಅದಕ್ಕೆ.